Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತೇಳನೆಯ ವಾಕ್ಯ, ನೀವು ಅಬ್ರಹಾಮನ ಸಂತಾನದವರು ನಿಜ, ಆದರೂ ನನ್ನ ವಾಕ್ಯವು ನಿಮ್ಮಲ್ಲಿ ಸಾಗದೇ ಇರುವ ಕಾರಣ ನನ್ನನ್ನು ಕೊಲ್ಲುವುದಕ್ಕೆ ನೋಡುತ್ತೀರಿ. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಮಾತುಗಳು ನಮ್ಮಲ್ಲಿ ನೆರವೇರುವಂಥದ್ದು ಎಷ್ಟು ಮುಖ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸುಕ್ರಿಸ್ತನೇ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನೀವು ಅಬ್ರಹಾಮನ ಸಂತಾನದವರು ನಿಜ, ಆದರೂ ನನ್ನ ವಾಕ್ಯವು ನಿಮ್ಮಲ್ಲಿ ಸಾಗದೇ ಇರುವ ಕಾರಣ ನನ್ನನ್ನು ಕೊಲ್ಲುವುದಕ್ಕೆ ನೋಡುತ್ತೀರಿ ಎಂಬುದಾಗಿ. ಅಂದರೆ ಸಂತಾನವಾದರೂ ಅಬ್ರಹಾಮನ ಸಂತಾನವಾಗಿದೆ, ಆದರೆ ಬುದ್ಧಿಯಾದರೂ ಅಬ್ರಹಾಮನ ಬುದ್ಧಿ ಇಲ್ಲ. ವಕ್ರ ಬುದ್ಧಿಯುಳ್ಳವರಾಗಿ ದೇವರ ಮಾತಿಗೆ ಗೌರವ ಕೊಡದೆ ದೇವರ ಮಾತುಗಳನ್ನ ತಿರಸ್ಕರಿಸುವಂತ ಸ್ವಭಾವವುಳ್ಳವರಾಗಿ ಜೀವಿಸುತ್ತಾ ಇರುವುದರಿಂದ ಈಗ ಮನುಷ್ಯನಾಗಿ ಬಂದಿರುವಂತ ದೇವರನ್ನೇ ಕೊಲ್ಲುವಂತ ಮನಸ್ಸನ್ನ ಮಾಡುತ್ತಾ ಇದ್ದೀರಿ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸಲ್ಪಡುತ್ತಾ ಇದೆ. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಮ್ಮ ಹಿನ್ನೆಲೆ ಏನು, ನಾವು ಎಲ್ಲಿಂದ ಬಂದವರು, ಯಾವ ರೀತಿಯಾದಂಥ ಕುಟುಂಬದಿಂದ ಬಂದವರು, ನಮ್ಮ ಪದವಿ ಏನು, ನಮ್ಮ ಅಂತಸ್ತೇನು, ಇದು ಯಾವುದು ಕೂಡ ದೇವರ ಮುಂದೆ ಲೆಕ್ಕಕ್ಕೆ ಬರುವುದಿಲ್ಲ. ದೇವರ ಮುಂದೆ ಲೆಕ್ಕಕ್ಕೆ ಬರುವಂಥದ್ದು ಒಂದೇ ಒಂದು, ನಿಮ್ಮ ವಿಧೇಯತೆ. ದೇವರು ಹೇಳುವುದನ್ನು ನೀವು ಎಷ್ಟರ ಮಟ್ಟಿಗೆ ಕೇಳುತ್ತಾ ಇದ್ದೀರಾ, ಅಂಗೀಕರಿಸಿಕೊಳ್ಳುತ್ತಾ ಇದ್ದೀರಾ, ಅದರ ಪ್ರಕಾರವಾಗಿ ನಡೆಯುತ್ತಾ ಇದ್ದೀರಾ, ಅದನ್ನು ನೋಡಿಯೇ ದೇವರು ಪ್ರತಿಯೊಬ್ಬೊಬ್ಬರನ್ನು ಕೂಡ ತೂಕ ಹಾಕುವಂಥದ್ದು. ಅದಕ್ಕೆ ತಕ್ಕಂತೆಯೇ ಅವರ ಜೀವಿತಗಳನ್ನ ಆಶೀರ್ವಾದದಲ್ಲಿಯೋ ಇಲ್ಲ ಶಾಪದಲ್ಲಿಯೋ ಹಾಕುವಂಥದ್ದು. ನೋಡುವಾಗ ದಾವೀದನು ದೇವರ ಮಾತುಗಳನ್ನ ಕೇಳೋದಕ್ಕೆ ವಿಧೇಯನಾಗಿ ನಡೆದಂತ ನಿಮಿತ್ತವಾಗಿ ದೇವರವನ ಜೀವಿತವನ್ನ ಆಶೀರ್ವದಿಸುತ್ತಾ ಬಂದರು. ಆದರೆ ದಾವೀದನ ಸಂತಾನದಲ್ಲಿ ಬಂದಂತ ಮುಂದಿನ ಅರಸರುಗಳಾದರೂ ದೇವರ ಮಾತನ್ನ ಕೇಳದೆ ಅವಿಧೇಯರಾಗಿ ನಡೆದಂತ ನಿಮಿತ್ತವಾಗಿ ದೇವರವರ ಮೇಲೆ ಶಾಪವನ್ನ ಉಂಟು ಮಾಡಿದರು. ಅಂದರೆ ದೇವರ ಮಾತುಗಳನ್ನ ಕೇಳುತ್ತಾರೋ ಇಲ್ಲವೋ ಎಂಬುವಂಥದ್ದೇ ದೇವರವರ ಜೀವಿತವನ್ನ ಯಾವ ರೀತಿಯಾಗಿ ಇಡುತ್ತಾರೆ ಎಂಬುದನ್ನ ತೀರ್ಮಾನಿಸುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಅವಿಧೇಯತೆಯನ್ನು, ನಿಮ್ಮ ಪಾಪಗಳನ್ನ ಮುಚ್ಚುವುದಕ್ಕೆ ನಿಮ್ಮ ಹಿನ್ನೆಲೆಯಿಂದ ಸಾಧ್ಯವಿಲ್ಲ. ನೀವು ಈಗ ದೇವರಿಗೆ ವಿಧೇಯರಾದರೆ ಮಾತ್ರ ನಿಮ್ಮ ಜೀವಿತವನ್ನ ದೇವರು ಕಟಾಕ್ಷಿಸಿ ಆಶೀರ್ವದಿಸುವಂಥದ್ದು, ಆತನ ಚಿತ್ತಾನುಸಾರವಾಗಿ ಮಾನಿಸುವಂಥದ್ದು ಎಂಬುದನ್ನ ತಿಳಿದವರಾಗಿ ಎಲ್ಲ ವಿರೋಧವಾದಂಥ ಆಲೋಚನೆಗಳನ್ನ, ದುಷ್ಟನ ಕಾರ್ಯಗಳನ್ನ, ಅವನ ಒಳಸಂಚುಗಳನ್ನ, ವಂಚನೆಗಳನ್ನ ಜೀವಿತದಿಂದ ತೆಗೆದು ಬೀಸಾಡಿ ಪರಿಪೂರ್ಣವಾಗಿ ದೇವರಿಗೆ ವಿಧೇಯರಾಗಿ ಆತನಿಗೆ ಅನುಗುಣವಾಗಿ ಆತನು ಒಪ್ಪುವಂತ ರೀತಿಯಲ್ಲಿ ಜೀವಿತವನ್ನು ನಡೆಸುವುದಕ್ಕೂ ಅಬ್ರಹಾಮನ ಆಶೀರ್ವಾದಗಳನ್ನು, ದಾವೀದನ ಆಶೀರ್ವಾದಗಳನ್ನು, ವಾಗ್ದಾನಗಳನ್ನು ಯೇಸುಕ್ರಿಸ್ತನ ಮೂಲಕವಾಗಿ ಜೀವಿತದಲ್ಲಿ ಪೂರ್ಣವಾಗಿ ಹೊಂದತಕ್ಕಂತೆ, ಅದರ ಮೂಲಕವಾಗಿ ಕರ್ತನ ನಾಮವನ್ನು ಮಹಿಮೆಪಡಿಸತಕ್ಕಂತೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೇಸು ಕ್ರಿಸ್ತನು ಹೇಳಿದ ಹಾಗೆ ನೀವು ಅಬ್ರಹಾಮನ ಸಂತಾನದವರು ನಿಜ, ಆದರೂ ನನ್ನ ವಾಕ್ಯವು ನಿಮ್ಮಲ್ಲಿ ಸಾಗದೇ ಇರುವ ಕಾರಣ ನನ್ನನ್ನು ಕೊಲ್ಲುವುದಕ್ಕೆ ನೋಡುತ್ತೀರಿ. ಅಪ್ಪ, ಈ ದಿವಸಗಳಲ್ಲಿ ಕೂಡ ಕರ್ತನೆ ನಿನ್ನ ವಾಕ್ಯಗಳನ್ನು ಅಪ್ಪ ನಾವು ತಿರಸ್ಕರಿಸುವುದಾದರೆ ಅದು ಅಪ್ಪ ನಿನ್ನ ಶಿಲುಬೆಗೇರಿಸಿದ್ದಕ್ಕೆ ಅಪ್ಪ ಸಮವಾಗಿದೆ. ನಮ್ಮ ಹಿನ್ನೆಲೆಗಳನ್ನು ಹೇಳಿಕೊಂಡು ನಮ್ಮ ಪಾಪಗಳನ್ನು ಮರೆ ಮಾಡಿಕೊಳ್ಳುವುದಕ್ಕಾಗಲಿ, ಅದರಿಂದ ಬಿಡುಗಡೆಯನ್ನು ಹೊಂದುವುದಕ್ಕಾಗಲಿ ಯಾರಿಂದಲೂ ಸಾಧ್ಯವಿಲ್ಲ ಎಂಬುದನ್ನು ನಮಗೆ ತಿಳಿಯ ಮಾಡಿದಂಥ ದೇವರು ನಿನಗೆ ಸ್ತೋತ್ರಗಳು ಕರ್ತನೆ. ಈ ದಿವಸಗಳಲ್ಲಿ ಆ ಒಂದು ತಿಳುವಳಿಕೆಯಿಂದ ನಿನಗೆ ವಿಧೇಯರಾಗುವುದಕ್ಕೂ ಅಪ್ಪ ನಿನ್ನ ವಾಕ್ಯಗಳನ್ನು ಅನುಸರಿಸಿ ನಡೆಯುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾಗಿ ಆಶೀರ್ವದಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ವಾಕ್ಯಕ್ಕೆ ಒಪ್ಪಿಸಿಕೊಟ್ಟು ಕರ್ತನೆ, ಅದು ಯಾವ ರೀತಿಯಾಗಿ ಹೇಳಿದರೂ ಕೂಡ ಅಂತಹ ಬದಲಾವಣೆಗಳನ್ನು ಜೀವಿತದಲ್ಲಿ, ಕುಟುಂಬದಲ್ಲಿ ಅಪ್ಪ ಉಂಟು ಮಾಡಿಕೊಳ್ಳುವುದಕ್ಕಾಗಿ ಬೇಡುವಂತ ಒಬ್ಬೊಬ್ಬರ ಜೀವಿತಗಳನ್ನು ನೀನು ಮುಟ್ಟು ಕರ್ತನೆ. ಬಿಡುಗಡೆಯನ್ನು ಅನುಗ್ರಹಿಸು, ಆಶೀರ್ವಾದವನ್ನು ಅನುಗ್ರಹಿಸು, ಅದ್ಭುತಗಳನ್ನು ಮಾಡು, ಎಲ್ಲ ವಿಷಯಗಳಲ್ಲೂ ಪೂರ್ಣತೆಯನ್ನು ಉಂಟು ಮಾಡು. ನೀನು ಜೀವವುಳ್ಳಂತ ದೇವರು, ನಿನಗೆ ವಿಧೇಯರಾಗುವವರು ನೀನು ಆಶೀರ್ವದಿಸಿ ಘನಪಡಿಸುವಂತ ದೇವರು, ಶಿರಸ್ಸನ್ನಾಗಿ ಮಾಡುವಂತ ದೇವರು, ಶತ್ರುಗಳನ್ನಾದರೂ ಅಡಗಿಸಿ ಬಿಡುವವನು ಎಂಬುದನ್ನ ಸಾಬೀತು ಮಾಡುವ ಹಾಗೆ ಪ್ರಕಟಿಸಿ ತೋರಿಸುವಂತ ಮಹತ್ ಕಾರ್ಯಗಳನ್ನು ಮಾಡಿ ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.